ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಜನವರಿ 24ರಿಂದ 28ರವರೆಗೆ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದು ಮಂಡ್ಯ ನಗರದ ತೋಟಗಾರಿಕೆ ಇಲಾಖೆಯಲ್ಲಿ ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿ ತನ್ವೀರ್ ಆಸಿಫ್ ರವರು ಪತ್ರಿಕಾಗೋಷ್ಠಿ ಏರ್ಪಡಿಸಿದರು. ಜಿಲ್ಲಾ ಪಂಚಾಯತ್ ತೋಟಗಾರಿಕಾ ಸಂಘ, ತೋಟಗಾರಿಕೆ ಇಲಾಖೆಯವರ ಸಹಯೋಗದ ವತಿಯಿಂದ ಪ್ರತಿ ತುತ್ತಿಗೂ ರೈತರನ್ನು ಸ್ಮರಿಸೋಣ ಶೀರ್ಷಿಕೆಯಡಿ ಜನವರಿ 24ರಿಂದ 28ರವರೆಗೆ ನಗರದ ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ರವರು ತಿಳಿಸಿದರು. ತೋಟಗಾರಿಕೆ ಇಲಾಖೆ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, 5 ದಿನಗಳ ಕಾಲ ನಡೆಯುವ ಜಿಲ್ಲಾ ಮಟ್ಟದ ಫಲಪುಷ್ಪ ಪ್ರದರ್ಶನಕ್ಕೆ ಜಿಲ್ಲೆಯ ರೈತರು, ಸಾರ್ವಜನಿಕರು, ನಾಗರಿಕರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಫಲಪುಷ್ಪ ಪ್ರದರ್ಶನ ಯಶಸ್ವಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ಇನ್ನು ಪ್ರತಿದಿನ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಫಲಪುಷ್ಪ ಪ್ರದರ್ಶನ ವೀಕ್ಷಿಸಲು ಕಾಲಾವಕಾಶ ಕಲ್ಪಿಸಲಾಗಿದೆ. ಪ್ರತಿದಿನ ಸಂಜೆ ಗಂಟೆವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಟಿಕೆಟ್ ದರ 30 ರೂಪಾಯಿ, 6ರಿಂದ 12 ವರ್ಷದ ಮಕ್ಕಳಿಗೆ 20 ರೂಪಾಯಿ ಹಾಗೂ ಸಮವಸ್ತ್ರ ಧರಿಸಿರುವ ಶಾಲಾ ಕಾಲೇಜು ಮಕ್ಕಳಿಗೆ ಉಚಿತವಾಗಿ ಪ್ರವೇಶ ನೀಡಲಾಗುವುದು ಎಂದು ತಿಳಿಸಿದರು. ಇನ್ನು ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕಿ ಶ್ರೀಮತಿ ರೂಪಶ್ರೀ, ಕಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕಿ BS Suveda, ಜಿಲ್ಲಾ ತೋಟಗಾರಿಕೆ ಸಂಘದ ಜಂಟಿ ಕಾರ್ಯದರ್ಶಿ SP Sridhar ಹಾಗೂ ನಿರ್ದೇಶಕರಾದ MR Arvind ರವರು ಹಾಜರಿದ್ದರು. ವರದಿ ಡೈಮಂಡ್ ಟಿವಿ, ಮಂಡ್ಯ.
ಇಟ್ಕೊಂಡಿರುವ ಮಕ್ಕಳಿಗೆ ಉಚಿತ ಪ್ರವೇಶ ಇದೆ. 6 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗಂತೂ ಏನೋ ಹಾಕಿಲ್ದಿದ್ರು ಕೂಡ ಅವರಿಗೆ ಅಂತಂದರೆ ಫಲಪುಷ್ಪ ಪ್ರದರ್ಶನದಲ್ಲಿ ಬೇರೆ ಬೇರೆ ಜಿಲ್ಲೆಗಳ ಈ ಕೈಮಗ್ಗ ಸಂಬಂಧಪಟ್ಟಿರೋದು, ಮತ್ತು ನೇಕಾರರ ಸಹಕಾರ ಸಂಘ ಭಾಗವಹಿಸೋದು, ಮತ್ತು ಅದರಲ್ಲಿ ಸೀರೆ ಆಗಲಿ ಅಥವಾ ಟೆಕ್ಸ್ಟೈಲ್ ಸಂಬಂಧಪಟ್ಟಿದ್ದು, ಬಟ್ಟೆ ಸಂಬಂಧಪಟ್ಟಿರೋದು ಏನೇನು ಬೇರೆ ಬೇರೆ ನಮ್ಮ ರಾಜ್ಯದಲ್ಲಿದೆ ಮತ್ತು ನಮ್ಮ ಜಿಲ್ಲೆಗೆ ವಿಶೇಷವಾಗಿರೋದು ಒಂದು ಇದನ್ನು ಸ್ಟಾಲುಗಳ ಮೂಲಕ ನಾವು ಈ ವರ್ಷ ಇವರ ಕೈಮಗ್ಗ ಇಲಾಖೆಯಿಂದ ಮಾಡ್ತಾ ಇರೋದು. ಈಗ ವಿಶೇಷವಾಗಿ ನಾವು ಹೇಳಬೇಕಾದರೆ ಈಗ ಈ ಒಂದು ಫಲಪುಷ್ಪ ಪ್ರದರ್ಶನೆಯಲ್ಲಿ ಎರಡು ಭಾಗದ ಕಾವೇರಿ ಉದ್ಯಾನವನ ಸೇರಿ, ಈ ತೋಟಗಾರಿಕೆ ಇಲಾಖೆಯ ಕಚೇರಿ ಆವರಣ ಸೇರಿ, ಮತ್ತು ಒಂದು ಕಡೆ ರೋಡನ್ನು ಸೇರಿ ಈ ಒಂದು ಕಾರ್ಯ ನಿರ್ವಹಿಸೋದು. ಇಷ್ಟು ನನ್ನ ಕಡೆಯಿಂದ ಈ ಒಂದು ಫಲಪುಷ್ಪ ಪ್ರದರ್ಶನ ಏನಿದೆ ಅತ್ಯಂತ ಯಶಸ್ಸಾಗಿ, ಅತ್ಯಂತ ಒಂದು ಜನರಿಗೆ ಆಕರ್ಷಣೆಯ ಜೊತೆಗೆ ಜನರಿಗೆ ಅರಿವು ಮೂಡಿಸುವ ಜೊತೆಗೆ ಲಾಭಕಾರಿ ಆಗಬೇಕು ಅನ್ನೋದು ದೃಷ್ಟಿಕೋನ ನಾವು ಇಟ್ಕೊಂಡ್ರೆ ನಮ್ಮ ಜಿಲ್ಲೆಯ ಸಮಸ್ತ ನಾಗರಿಕರು ಇದರಲ್ಲಿ ಭಾಗವಹಿಸಬೇಕು. ಮತ್ತು ಯಾವುದಾದ್ರೂ ಸಲಹೆ ಇದ್ದರೆ ಕೂಡ ನಮ್ಗೆ ಇನ್ನೂ ಸಲಹೆ ಟೈಮ್ ಇರೋದ್ರಿಂದ ಕೊಡಲಿಕ್ಕೆ ಇಲಾಖೆ ಆಗಲಿ, ಈ ಒಂದು ಸಮಿತಿ ಆಗಲಿ ಯಾವಾಗಲೂ ಸದಾ ರೆಡಿ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
2025ನೇ ಇಸ್ವಿಯ ಫಲಪುಷ್ಪ ಪ್ರದರ್ಶನ 24ನೇ ತಾರೀಕಿಂದ 28ನೇ ತಾರೀಕುವರೆಗೂ ಇರುತ್ತೆ. ವಿವಿಧ ಥರದ ಎಲ್ಲ ಥರದ ಫಲಪುಷ್ಪಗಳನ್ನು ಜೋಡಣೆ ಮಾಡಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಎಲ್ಲ ಥರದ ತಿಳುವಳಿಕೆ ಕೊಡುವಂಥ ಒಂದು ನಿಟ್ಟಿನಲ್ಲಿ ಈ ಫಲಪುಷ್ಪ ಪ್ರದರ್ಶನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಾರ್ವಜನಿಕರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಗಲಾಟೆ ಗದ್ದಲಗಳಿಲ್ಲದೆ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಸಹಕರಿಸಬೇಕು ಅಂತೇಳಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಉಮೇಶ್ ಚಂದ್ರ ಅಂತೇಳಿ, ಸಂಘದ ಉಪಾಧ್ಯಕ್ಷ.
ತೋಟಗಾರಿಕೆ ಇಲಾಖೆ.
ನಮ್ಮದೊಂದು ಬಾನ್ಸಾಯಿ ಕ್ಲಬ್ ಕೂಡ ಇದೆ. ಬಾನ್ಸಾಯಿ ಕಲಿಯೋಕ್ಕೆ ಇಷ್ಟ ಇದ್ದವರು ಆ ಕ್ಲಬ್ಬಿಗೆ ಸೇರ್ಕೊಂಡು ಬಾನ್ಸಾಯಿನ ಕಲಿಬಹುದು.
ಹ್ಞೂ.
ಜಿಲ್ಲೆಯಲ್ಲಿ ಫಲಪುಷ್ಪ ಪ್ರದರ್ಶನ ಪ್ರತಿ ವರ್ಷ ನಡೀತಾ ಇದೆ. ಅದರಂತೆ 2025ರ 24ರಿಂದ 28ರವರೆಗೆ ನಡೆಯುತ್ತೆ. ಇದೊಂದು ಮಂಡ್ಯ ಜಿಲ್ಲೆಯ ಎಲ್ಲ ಜನತೆಗೆ ಒಂದು ಮನರಂಜನಾ ಕಾರ್ಯಕ್ರಮ ಇದ್ದಂತೆ. ಎಲ್ಲ ಬಂದು ಫಲಪುಷ್ಪ ಪ್ರದರ್ಶನದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಮತ್ತು ಎಲ್ಲರೂ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ.
ತಮ್ಮ ಹೆಸರು ಸರ್?
ಕುಮಾರರಾಜು ಅಂತ, ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರು ಹಾಗೂ ತೋಟಗಾರಿಕೆ ಸಂಘದ.